ವಿದ್ಯಾರ್ಥಿಗಳೇ, ಇವತ್ತು ನಾವು ಡಿಫ್ಲೇಷನ್, ಕುಗ್ಗು ಪ್ರಸರಣ ಅಥವಾ ಅದನ್ನು ಹಣ ಕುಗ್ಗುವಿಕೆ ಅಂತ ಕೂಡ ಕರಿತೀವಿ, ಅದ್ರ ಕುರಿತು ನೋಡೋಣ. B Com B A third ಸೆಮಿಸ್ಟರ್ನಲ್ಲಿ ಬರ್ತಕ್ಕಂಥ ಮೂರನೇ ಯೂನಿಟ್ನ ಒಂದು ಇಂಪಾರ್ಟೆಂಟ್ ಟಾಪಿಕ್ ಇದಾಗಿದ್ದು, ಈ ಒಂದು ಟಾಪಿಕ್ನಲ್ಲಿ ಇನ್ ಡಿಫ್ಲೇಷನ್ ಕುರಿತು ನಾವು ಅದರ ಅರ್ಥ, ಕಾರಣಗಳು, ಅದರ ಪರಿಣಾಮಗಳು ಮತ್ತು ಡಿಫ್ಲೇಷನ್ ಹಣದ ಕುಗ್ಗುವಿಕೆಯನ್ನು ಯಾವ ರೀತಿಯಾಗಿ ನಿಯಂತ್ರಣ ಮಾಡುತ್ತೆ ಅನ್ನೋದನ್ನು ಈ ಒಂದು ತರಗತಿಯಲ್ಲಿ ನೋಡಬೇಕಾಗಿದೆ. ಆದರೆ ಇವತ್ತಿನ ಒಂದು ವಿಡಿಯೋದಲ್ಲಿ ಕೇವಲ ಹಣದ ಕುಗ್ಗುವಿಕೆಗೆ ಅಥವಾ ಕುಗ್ಗು ಪ್ರಸರಣಕ್ಕೆ ಕಾರಣ, ಅದರ ಅರ್ಥ ಮತ್ತು ಅದರ ಕಾರಣಗಳನ್ನು ಮಾತ್ರ ನೋಡೋಣ. ಇನ್ಫ್ಲೇಷನ್ ಈಗಾಗಲೇ ನಾವು ಇನ್ಫ್ಲೇಷನ್ ಕುರಿತು ನೋಡಿದ್ದೀವಿ. ಸೊ ಈ ಒಂದು ವಿಡಿಯೋ ಕ್ಲಾಸ್ನಲ್ಲಿ ಒಂದಿಷ್ಟು ಪ್ರಸ್ತಾವನೆಯನ್ನು, ಅದರ ಜೊತೆಗೆ ಡಿಫ್ಲೇಷನ್ನ ಅರ್ಥ ಮತ್ತು ಕಾರಣಗಳ ಕುರಿತು ನೋಡೋಣ. ಈಗಾಗಲೇ ನಾವು ಹಿಂದಿನ ಒಂದು ವಿಡಿಯೋದಲ್ಲಿ ಇನ್ಫ್ಲೇಷನ್ ಅಂದರೆ ಏನು, ಹಣದುಬ್ಬರ ಅಂದರೆ ಏನು, ಅದಕ್ಕೆ ಕಾರಣಗಳೇನು, ಅದರ ಪರಿಣಾಮಗಳೇನು ಮತ್ತು ಅದನ್ನು ಯಾವ ರೀತಿಯಾಗಿ ನಿಯಂತ್ರಣ ಮಾಡಲಾಗತ್ತೆ ಅನ್ನೋದ್ರ ಕುರಿತು ನೋಡಿದ್ದೀವಿ. ಇವತ್ತು ನಾವು ಡಿಫ್ಲೇಷನ್ ಅಂದರೆ ಕುಗ್ಗು ಪ್ರಸರಣದ ಅರ್ಥ ಮತ್ತು ಕಾರಣಗಳ ಬಗ್ಗೆ ನೋಡೋಣ. ಅದಕ್ಕಿಂತ ಮುಂಚೆ ನಾವು ಕುಗ್ಗು ಪ್ರಸರಣದ ಅಧ್ಯಯನವನ್ನು ಯಾಕೆ ಮಾಡಬೇಕು ಅನ್ನೋ ಪ್ರಶ್ನೆ ಬರುತ್ತೆ. ಇನ್ಫ್ಲೇಷನ್ ಯಾವ ರೀತಿಯಾಗಿ ಅರ್ಥವ್ಯವಸ್ಥೆಯ ಮೇಲೆ ಪರಿಣಾಮಗಳನ್ನ ಬೀರ್ತಾ ಇರುತ್ತೋ ಅದೇ ರೀತಿಯಾಗಿ ಡಿಫ್ಲೇಷನ್ ಕೂಡ, ಅಂದರೆ ಕುಗ್ಗು ಪ್ರಸರಣ ಕೂಡ ಪರಿಣಾಮಗಳನ್ನು ಬೀರ್ತಾ ಇರುತ್ತೆ. ಇನ್ಫ್ಲೇಷನ್ ಬಗ್ಗೆ ಅಧ್ಯಯನ ಮಾಡೋದು ಎಷ್ಟು ಪ್ರಮುಖವಾಗಿದೆಯೋ, ಎಷ್ಟು ಮಹತ್ವ ಪಡೆದಿದೆಯೋ ಅಷ್ಟೇ ಮಹತ್ವ ಡಿಫ್ಲೇಷನ್ ಕುರಿತು ಅಧ್ಯಯನ ಮಾಡೋದಾಗಿದೆ. ಡಿಫ್ಲೇಷನ್ ಹಲವಾರು ಏನು ಸಮಸ್ಯೆಗಳಿಗೆ ಎಡೆ ಮಾಡಿಕೊಡುತ್ತೆ. ಒಂದು ಉತ್ಪಾದನೆ ಕಡಿಮೆ ಆಗ್ಬೋದು, ಅಥವಾ ನಿರುದ್ಯೋಗದ ಸಮಸ್ಯೆ ಉಂಟಾಗ್ಬೋದು, ಬಡತನ ಹೆಚ್ಚಿಸ್ಬೋದು, ಅಥವಾ ಬಂಡವಾಳ ನಿರ್ಮಾಣ ಕಡಿಮೆ ಆಗ್ಬೋದು, ಹೂಡಿಕೆಗಳ ಕಡಿಮೆ ಆಗ್ಬೋದು, ಮತ್ತು ಆರ್ಥಿಕತೆ ಹಿಂದೆ ಹೋಗ್ತಕ್ಕಂಥ ಒಂದು ಸಾಧ್ಯತೆಗಳಿರುತ್ತೆ. ಆ ಕಾರಣದಿಂದ ನಾವು ಡಿಫ್ಲೇಷನ್, ಹಣದ ಕುಗ್ಗುವಿಕೆ ಅಥವಾ ಕುಗ್ಗು ಪ್ರಸರಣ ಅಂದರೆ ಏನು ಅಂತ ನೋಡಬೇಕಾಗತ್ತೆ. ಕುಗ್ಗು ಪ್ರಸರಣಕ್ಕೆ ಕಾರಣಗಳೇನು, ಅದರ ಪರಿಣಾಮಗಳೇನು ಮತ್ತು ಅದನ್ನು ಯಾವ ರೀತಿಯಾಗಿ ನಾವು ನಿಯಂತ್ರಣ ಮಾಡ್ಬೋದು ಅನ್ನೋದನ್ನು ಅಧ್ಯಯನ ಮಾಡೋದು ಅವಶ್ಯಕ ಆಗಿದೆ. ಆ ಕಾರಣಕ್ಕೆ ಇವತ್ತು ನಾವು ಡಿಫ್ಲೇಷನ್ ಕುರಿತು ನೋಡೋಣ. ಡಿಫ್ಲೇಷನ್ ಅಂದರೆ ಏನು? ಇನ್ಫ್ಲೇಷನ್ನ ವಿರುದ್ಧ ಅಥವಾ ಇನ್ಫ್ಲೇಷನ್ ಯಾವ ರೀತಿಯಾಗಿರುತ್ತೋ ಅದರ ವಿರುದ್ಧವೇ ಡಿಫ್ಲೇಷನ್ ಆಗಿರುತ್ತೆ. ಸೊ ಜನರಲ್ ಆಗಿ ಇನ್ಫ್ಲೇಷನ್ನ ಯಾವ ರೀತಿಯಾಗಿ ಡಿಮಾಂಡ್ ಮಾಡಿದ್ವಿ, ನಿರಂತರವಾಗಿ ಯಾವ ಅರ್ಥ ಯಾವ ಆರ್ಥಿಕತೆಯಲ್ಲಿ ಸರಕು ಸೇವೆಗಳ ಬೆಲೆಗಳು ನಿರಂತರವಾಗಿ ಹೆಚ್ಚಳವಾಗ್ತಾ ಇರುತ್ತೋ ಅದನ್ನು ನಾವು ಇನ್ಫ್ಲೇಷನ್ ಅಂತ ಕರಿತೀವಿ. ಬೆಲೆಗಳು ಹೆಚ್ಚಾಗುವ ಒಂದು ಮಟ್ಟ ಮತ್ತು ಹಣದ ಹಣ ತನ್ನ ಮೌಲ್ಯವನ್ನು ಕಳೆದುಕೊಳ್ತಕ್ಕಂಥ ಒಂದು ಸ್ಥಿತಿಯನ್ನು ನಾವು ಇನ್ಫ್ಲೇಷನ್ ಅಂತ ತಿಳ್ಕೊಂಡಿದ್ವಿ. ಈಗ ನಾವು ಡಿಫ್ಲೇಷನ್ನ ಅದ್ರ ವಿರುದ್ಧವಾಗಿ ನೋಡ್ಕೊಳ್ಳೋಣ. ಡಿಫ್ಲೇಷನ್ ಅಂತಕ್ಕಂಥ ಒಂದು ಸಿಚುವೇಶನ್ದಲ್ಲಿ, ಒಂದು ಪರಿಸ್ಥಿತಿಯಲ್ಲಿ ಏನಾಗುತ್ತೆ, ಸರಕು ಸೇವೆಗಳ ಬೆಲೆಗಳು ಕಡಿಮೆ ಆಗ್ತಾ ಹೋಗ್ತಾ ಇರುತ್ತೆ ನಿರಂತರವಾಗಿ ಮತ್ತು ಹಣದ ಮೌಲ್ಯ ಹೆಚ್ಚಾಗ್ತಾ ಹೋಗ್ತಾ ಇರುತ್ತೆ.
ಸೊ ಬೆಲೆಗಳ ಮಟ್ಟ, ಸರಕು ಸೇವೆಗಳ ಬೆಲೆಗಳು ಕಡಿಮೆ ಆದಂಗೆ ಆಗ್ತಾ ಇರುತ್ತೆ ಮತ್ತು ಹಣದ ಮೌಲ್ಯ ಹೆಚ್ಚಾಗ್ತಾ ಇರುತ್ತೆ. ಇಂಥ ಒಂದು ಸಿಚುವೇಷನ್ಗೆ, ಒಂದು ಸ್ಥಿತಿಗೆ ನಾವು ಏನಂತ ಕರಿತೀವಿ? ಕುಗ್ಗು ಪ್ರಸರಣ ಅಂತ ಕರಿತೀವಿ. ಇಲ್ಲಿ ಹಣ ತನ್ನ ಮೌಲ್ಯವನ್ನು ಹೆಚ್ಚು ಮಾಡ್ಕೊಳ್ತಾ ಇರುತ್ತೆ ಅಥವಾ ಹೆಚ್ಚು ಹಣದ ಮೌಲ್ಯ ಹೆಚ್ಚಾಗ್ತಾ ಇರುತ್ತೆ. ಸಾಮಾನ್ಯವಾಗಿ ಒಂದು ಸಾಮಾನ್ಯ ಜನರಲ್ ಸಾಮಾನ್ಯ ಅರ್ಥದಲ್ಲಿ ಹೇಳ್ತೀವಿ, ಕುಗ್ಗು ಪ್ರಸರಣ ಅಥವಾ ಹಣದ ಕುಗ್ಗುವಿಕೆ ಎಂದರೆ ಸರಕುಗಳ ಬೆಲೆಗಳು ಒಂದೇ ಸಮನೆ ಕಡಿಮೆಯಾಗುತ್ತಿರುವ ಹಾಗೂ ಹಣದ ಮೌಲ್ಯ ಹೆಚ್ಚಾಗುತ್ತಿರುವ ಅಥವಾ ಹೆಚ್ಚುತ್ತಿರುವ ಸನ್ನಿವೇಶವಾಗಿದೆ ಅಂತ. So it is a situation in which commodity prices are falling, commodity prices are falling and money values are rising. ಸರಕು ಸೇವೆಗಳ ಬೆಲೆಗಳು ಕಡಿಮೆ ಆಗ್ತಾ ಇರುತ್ತೆ, ಹಣ ತನ್ನ ಮೌಲ್ಯವನ್ನು ಪಡೆದು ಪಡೆದುಕೊಳ್ತಾ ಇರುತ್ತೆ ಅಂತ ಹೇಳ್ತೀವಿ. ಇದನ್ನು ಡಿಫ್ಲೇಷನ್ ಅಂತ ಕರಿತೀವಿ. ಈ ಡಿಫ್ಲೇಷನ್ಗೆ ಮುಖ್ಯವಾದಂಥ ಕಾರಣಗಳು ಯಾವುದು ಅನ್ನೋದನ್ನು ನೋಡಬೇಕು. ಕೆಲವು ಸಾರಿ ಅರ್ಥವ್ಯವಸ್ಥೆಯಲ್ಲಿ ಹೀಗಾಗತ್ತೆ, ಎಲ್ಲ ಸರಕು ಸೇವೆಗಳ ಬೆಲೆಗಳು ಕಡಿಮೆ ಆಗ್ತಾ ಹೋಗ್ತಾ ಇರುತ್ತೆ, ಹಣ ತನ್ನ ಮೌಲ್ಯವನ್ನು ಗೇನ್ ಮಾಡ್ತಾ ಹೋಗುತ್ತೆ. ಯಾಕಂದರೆ ಕಡಿಮೆ ಹಣದಲ್ಲಿ ಹೆಚ್ಚಿನ ಸರಕುಗಳನ್ನು ತಗೊಳ್ ತೆಗೆದುಕೊಳ್ತಕ್ಕಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗುತ್ತೆ. ಆ ಕಾರಣಕ್ಕೆ ನಾವೇನು ಹೇಳ್ತೀವಿ, ಹಣ ತನ್ನ ಮೌಲ್ಯವನ್ನು ಹೆಚ್ಚಿಗೆ ಪಡೆದುಕೊಳ್ತಾ ಇದೆ ಅಂತ. ಅಂದರೆ ಅಗತ್ಯತೆಗಿಂತ ಕಡಿಮೆ ಹಣ ಚಲಾವಣೆಯಲ್ಲಿದ್ದರೆ ಹಣದ ಕುಗ್ಗುವಿಕೆಯ ಸನ್ನಿವೇಶ ಉಂಟಾಗಬಹುದು. ಅದಕ್ಕೆ ಹಲವಾರು ಕಾರಣಗಳಿವೆ, ರೈಟ್? ಕುಗ್ಗು ಪ್ರಸರಣಕ್ಕೆ ಕಾರಣಗಳನ್ನು ಮುಂದೆ ನೋಡೋಣ. ಇಲ್ಲಿ ಯಾವ ರೀತಿಯಾಗಿ ನಾವು ಇನ್ಫ್ಲೇಷನ್ ಭಾಗದಲ್ಲಿ ನೋಡಿದ್ವಿ, ಒಂದು ಡಿಮಾಂಡ್ ಪುಲ್ ಇನ್ಫ್ಲೇಷನ್ ಮತ್ತು ಸಪ್ಲೈ ಸ್ಟಾ ಕಾಸ್ಟ್ ಪುಷ್ ಇನ್ಫ್ಲೇಷನ್ ಅಂತೇಳಿ. ಹಾಗೆ ಇಲ್ಲೂ ಕೂಡ ಡಿಫ್ಲೇಷನ್ಗೆ ಮುಖ್ಯವಾಗಿ ಒಂದು ಬೇಡಿಕೆಯ ಭಾಗದಿಂದ ಮತ್ತು ಇನ್ನೊಂದು ಪೂರೈಕೆ ಭಾಗದಿಂದ ನಾವು ಕಾರಣಗಳನ್ನ ನೋಡ್ಬೋದು. ಸೊ ಡಿಮಾಂಡ್ ಅಂತ ಹೇಳಿದಾಗ ಯಾವಾಗ ಜನರು ಸರಕುಗಳಿಗೆ ಕಡಿಮೆ ಬೇಡಿಕೆಯನ್ನು ಇಡೋದಕ್ಕೆ ಪ್ರಾರಂಭ ಮಾಡ್ತಾರೋ ಆವಾಗ ಏನಾಗ್ಬೋದು, ಬೆಲೆಗಳು ಕಡಿಮೆ ಆಗ್ತಾ ಹೋಗುತ್ತೆ. ಬೆಲೆಗಳು ಕಡಿಮೆ ಆದ ಹಾಗೆ ಆಟೋಮೆಟಿಕ್ಕಾಗಿ ಹಣದ ಮೌಲ್ಯ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಈ ಒಂದು ಸ್ಥಿತಿ ಇದ್ದಾಗಲೂ ಕೂಡ ನಾವು ಡಿಫ್ಲೇಷನ್ ನಿರ್ಮಾಣ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಪೂರೈಕೆ ಭಾಗದಿಂದ ಯಾವಾಗ ಅವಶ್ಯಕತೆ ಮೀರಿ ಸರಕು ಸೇವೆಗಳ ಉತ್ಪಾದನೆಯನ್ನು ಮಾಡಿ ಮಾರಾಟಕ್ಕೆ ಇಡಲಾಗುತ್ತೋ ಆವಾಗ ಸಪ್ಲೈ ಜಾಸ್ತಿ ಆದ ಹಾಗೆ ಅವುಗಳ ಬೆಲೆಗಳು ಕಡಿಮೆ ಆಗ್ತಾ ಹೋಗುತ್ತೆ, ರೈಟ್? ಸೊ ಪೂರೈಕೆ ಹೆಚ್ಚಾದಾಗೆ ಬೆಲೆಗಳು ಕಡಿಮೆ ಆಗ್ತಾ ಹೋಗುತ್ತೆ. ಈ ಸಿಚುವೇಶನ್ ಕೂಡ ಡಿಫ್ಲೇಷನ್ಗೆ ಎಡೆ ಮಾಡಿಕೊಡ್ಬೋದು. ಸೊ ಮುಖ್ಯವಾಗಿ ಡಿಮಾಂಡ್ ಮತ್ತು ಸಪ್ಲೈ ಸೈಡ್ನಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಅಂಶಗಳು ಯಾವುದು ಅನ್ನೋದನ್ನು ನೋಡೋಣ. ಸೊ ಈಗ ನಾನು ಈ ಡಿಮಾಂಡ್ ಸೈಡ್ ಬಗ್ಗೆ ಹೇಳಿದಾಗ ಸರಳವಾಗಿ ಜನರು ಆರ್ಥಿಕತೆಯಲ್ಲಿ ಬೇಡಿಕೆಯನ್ನು ಕಡಿಮೆ ಮಾಡಿದಾಗ ಬೆಲೆಗಳ ಮಟ್ಟ ಕೂಡ ಏನಾಗುತ್ತೆ, ಕಡಿಮೆ ಆಗುತ್ತೆ. ಆದರೆ ಹಣದ ಮೌಲ್ಯ ಏನಾಗತ್ತೆ, ಹೆಚ್ಚಾಗತ್ತೆ, ರೈಟ್? ಈ ಒಂದು ಸ್ಥಿತಿ ನಿರ್ಮಾಣ ಆಯಿತು ಅಂತೇಳಿದರೆ ಇದನ್ನು ನಾವು ಡಿಫ್ಲೇಷನ್ ಅಂತ ಕರಿತೀವಿ.
ಇನ್ನೊಂದು ಭಾಗದಲ್ಲಿ ಹೇಳಿದಾಗ, ಯಾವಾಗ ಪೂರೈಕೆ ಆರ್ಥಿಕತೆಯಲ್ಲಿ ಸರಕುಗಳ ಪೂರೈಕೆ, ಸರಕು ಸೇವೆಗಳ ಪೂರೈಕೆ ಅಧಿಕ ಆಗುತ್ತೋ, ಹೆಚ್ಚಾಗುತ್ತೋ, ಆವಾಗ ಅವುಗಳ ಬೆಲೆಗಳು ಏನಾಗುತ್ತೆ? ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಬೆಲೆಗಳು ಕಡಿಮೆ ಆದಾಗ ಉತ್ಪಾದಕರಿಗೆ ಲಾಭಗಳು ಕಡಿಮೆ ಬರ್ತವೆ. ಉತ್ಪಾದಕರಿಗೆ ಲಾಭಗಳು ಕಡಿಮೆ ಬಂದಾಗ ಅವರು ಉತ್ಪಾದನೆಯನ್ನು ಕಡಿಮೆ ಮಾಡ್ತಾ ಹೋಗ್ತಾರೆ ಅಥವಾ ಈ ಕೆಲಸದಿಂದ ಜನರನ್ನು ತೆಗಿತಾ ಹೋಗ್ತಾರೆ. ಈ ಈ ಒಂದು ಸಮಸ್ಯೆಗಳು ಮುಂದೆ ಪ್ರಾರಂಭ ಆಗುತ್ತೆ. ಅದು ಇಫೆಕ್ಟ್ಸ್ನಲ್ಲಿ ನೋಡೋಣ. ಸೊ ಸಪ್ಲೈ ಹೆಚ್ಚಾದಾಗ ಸರಳವಾಗಿ ಪ್ರೈಸಸ್ ಕಡಿಮೆ ಆಗುತ್ತೆ. ಪ್ರೈಸಸ್ ಕಡಿಮೆ ಆಗ್ತಾ ಇದ್ದ ಹಾಗೆ ಹಣದ ಮೌಲ್ಯ ಹೆಚ್ಚಾಗುತ್ತೆ. ಸೊ ಈ ಎರಡೂ ಸನ್ನಿವೇಶಗಳಲ್ಲಿ ಈ ಎರಡು ಸನ್ನಿವೇಶಗಳಿಂದ ನಾವು ಕುಗ್ಗು ಪ್ರಸರಣಕ್ಕೆ, ಎರಡು ಸನ್ನಿವೇಶಗಳು ಕುಗ್ಗು ಪ್ರಸರಣಕ್ಕೆ ದಾರಿ ಮಾಡಿಕೊಡ್ಬೋದು ಅಂತ ಹೇಳ್ತೀವಿ. ಈಗ ಡಿಮಾಂಡ್ ಸೈಡ್ದಲ್ಲಿ ಬರ್ತಕ್ಕಂಥ ಅಂಶಗಳು ಯಾವುದು ಮತ್ತು ಪೂರೈಕೆ ಭಾಗದಲ್ಲಿ ಬರ್ತಕ್ಕಂಥ ಅಂಶಗಳು ಯಾವುದು ಅನ್ನೋದನ್ನು ನೋಡೋಣ. ಡಿಮಾಂಡ್ ಸೈಡ್ದಲ್ಲಿ ಮೊದಲನೇದಾಗಿ deep fall in aggregate demand leading to persistent recession. ಅಂದರೆ ಸಮಗ್ರ ಬೇಡಿಕೆಯಲ್ಲಿನ ಕುಸಿತವು. ಅಗ್ರಿಗೇಟ್ ಡಿಮಾಂಡ್ ಅಂತ ಹೇಳಿದರೆ ಸಮಗ್ರ ಬೇಡಿಕೆ ಅಂತ ಹೇಳ್ತೀವಿ. ಸಮಗ್ರ ಬೇಡಿಕೆಯಲ್ಲಿನ ಕುಸಿತವು ಕುಗ್ಗು ಪ್ರಸರಣಕ್ಕೆ ಕಾರಣವಾಗುವುದು. ಅಂದರೆ ಯಾವಾಗ ಸಮಗ್ರ ಬೇಡಿಕೆ ಅಂದರೆ ಆರ್ಥಿಕತೆಯ ಒಟ್ಟು ಬೇಡಿಕೆ, ಸರಕು ಸೇವೆಗಳಿಗಿರ್ತಕ್ಕಂಥ ಬೇಡಿಕೆ ಕಡಿಮೆ ಆಗ್ತಾ ಹೋಗುತ್ತೋ ಆವಾಗ ಬೇಡಿ ಸರಕು ಸೇವೆಗಳಿಗೆ ಬೇಡಿಕೆ ಕಡಿಮೆ ಆದಾಗ ಅವುಗಳ ಬೆಲೆಯ ಮಟ್ಟ ಅಥವಾ ಬೆಲೆಯ ಮಟ್ಟ ಆರ್ಥಿಕತೆಯಲ್ಲಿ ಏನಾಗುತ್ತೆ? ಕಡಿಮೆ ಆಗುತ್ತೆ. ಸೊ ಸಾಮಾನ್ಯ ಬೆಲೆಯ ಮಟ್ಟಗಳು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಈ ಬೆಲೆಯ ಮಟ್ಟ ಕಡಿಮೆ ಆದಾಗ ಏನಾಗುತ್ತೆ? ಬೆಲೆಯ ಮಟ್ಟ ಕಡಿಮೆ ಆದಾಗ ಹಣ ತನ್ನ ಮೌಲ್ಯವನ್ನು ಹೆಚ್ಚಿಸ್ಕೊಳ್ಳುತ್ತೆ, ಫೈನ್. ಅದನ್ನು ಹೊರತುಪಡಿಸಿ ಸಮಸ್ಯೆಗಳೇನಾಗುತ್ತೆ ಅಂತ ಹೇಳಿದರೆ, ಬೆಲೆ ಕಡಿಮೆ ಆದಾಗ ಉತ್ಪಾದಕರಿಗೆ ಲಾಭಗಳು ಏನಾಗುತ್ತೆ ಅಂದರೆ ಕಡಿಮೆ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ಯಾವಾಗ ಉತ್ಪಾದಕರಿಗೆ ಲಾಭಗಳು ಕಡಿಮೆ ಆಗುತ್ತೋ ಆವಾಗ ಅವರು ಹೂಡಿಕೆಯನ್ನು ಕಡಿಮೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಇನ್ವೆಸ್ಟ್ಮೆಂಟ್ ಏನು ಮಾಡ್ತಾರೆ? ಕಡಿಮೆ ಮಾಡ್ತಾರೆ. ಹೂಡಿಕೆ ಕಡಿಮೆ ಆಯಿತು ಅಂತ ಹೇಳಿದರೆ ಎಂಪ್ಲಾಯ್ಮೆಂಟ್, ಉದ್ಯೋಗ ಏನಾಗುತ್ತೆ? ಉದ್ಯೋಗ ನಿರ್ಮಾಣ ಕೂಡ ಕಡಿಮೆ ಆಗುತ್ತೆ. ಅಥವಾ ಇರ್ತಕ್ಕಂಥ ಉದ್ಯೋಗ ಉದ್ಯೋಗದಲ್ಲಿರ್ತಕ್ಕಂಥ ಜನರನ್ನು ಕೆಲಸದಿಂದ ತೆಗಿಬೇಕಾಗತ್ತೆ, ರೈಟ್? ಇಲ್ಲಿ ನಿರುದ್ಯೋಗದ ಸಮಸ್ಯೆ ಉಂಟಾಗತ್ತೆ ಅಂತ ಹೇಳ್ಬೋದು. ನಿರುದ್ಯೋಗದ ಸಮಸ್ಯೆ ಉಂಟಾದರೆ ಅಲ್ಟಿಮೇಟ್ಲಿ ಜನರ ಅನುಭೋಗದ ವೆಚ್ಚಗಳು ಕಡಿಮೆ ಆಗ್ತವೆ, ಜನರ ಆದಾಯ ಕಡಿಮೆ ಆಗುತ್ತೆ ಮತ್ತು ಹೀಗೆ ಆರ್ಥಿಕ ಸಮಸ್ಯೆಗಳು ಉದ್ಭವ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ಕಡೆಗೆ ಹೋಗಿ ನಾವು ಎಲ್ಲಿ ಮುಟ್ತೀವಿ ಅಂತ ಹೇಳಿದರೆ ರೆಸಿಷನ್, ಆರ್ಥಿಕ ಹಿಂಜರಿತಕ್ಕೆ ಮುಟ್ತೀವಿ. ಕುಗ್ಗು ಪ್ರಸರಣ ಅನ್ನೋಕ್ಕಿಂತನೂ ಆರ್ಥಿಕ ಹಿಂಜರಿತಕ್ಕೆ ಹಿಂಜರಿತವನ್ನು ತಲುಪ್ತೀವಿ, ರೈಟ್? ಅಲ್ಲಿ ಮತ್ತು ಬೆಲೆಗಳು, ಬೇಡಿಕೆ, ಬೆಲೆ ಎಲ್ಲನೂ ಮತ್ತು ಇನ್ನೂ ಏನಾಗುತ್ತೆ? ಕಡಿಮೆನೇ ಆಗ್ತಾ ಹೋಗುತ್ತೆ. ಸೊ ಒಂದು ಸಾರಿ ಸಮಗ್ರ ಬೇಡಿಕೆ ಕಡಿಮೆ ಆಗ್ತಾ ಹೋಗಿ ಬೆಲೆಗಳು ಕಡಿಮೆ ಆಗೋದಕ್ಕೆ ಪ್ರಾರಂಭ ಆಯಿತು ಅಂತ ಹೇಳಿದರೆ ಇದು ಮುಂದೆ ಮತ್ತು ಇನ್ನೂ ಹೆಚ್ಚಿನ ಒಂದು ಅಗ್ರಿಗೇಟ್ ಡಿಮಾಂಡ್ದಲ್ಲಿ, ಸಮಗ್ರ ಬೇಡಿಕೆಯಲ್ಲಿ ಇಳಿತವನ್ನು ಅಥವಾ ಇಳಿಕೆಯನ್ನು ನಾವು ಕಾಣಬೇಕಾಗತ್ತೆ.
ರೈಟ್? ಸೊ ಇದು ಬೇಡಿಕೆ ಭಾಗದಿಂದ ನಾವು ಸ್ಪಷ್ಟವಾಗಿ ನೋಡ್ಬೋದು. ಇನ್ನು ಎರಡನೇದಾಗಿ ಎರಡನೇದಾಗಿ ಲಾರ್ಜ್ ನೆಗೆಟಿವ್ ಔಟ್ಪುಟ್ ಗ್ಯಾಪ್ ಅಂತ ಹೇಳ್ತೀವಿ, ಋಣಾತ್ಮಕ ಉತ್ಪಾದನೆಯ ಅಂತರ ಅಂತೇಳಿ. ಸೊ ಈಗ ಒಂದು ವೇಳೆ ಎರಡು ರೀತಿಯಾಗಿ ನೋಡೋಣ ನಾವು. ಅಂದರೆ ಮೊದಲನೇದಾಗಿ ಒಂದು ವೇಳೆ ಆರ್ಥಿಕತೆಯಲ್ಲಿ ಉತ್ಪಾದನೆ ಹೆಚ್ಚಾದರೆ, ಅದು ಪೂರೈಕೆ ಭಾಗದಲ್ಲಿ ಬರುತ್ತೆ, ಉತ್ಪಾದನೆ ಹೆಚ್ಚಾದರೆ ಅವುಗಳ ಬೆಲೆಗಳು ಕಡಿಮೆ ಆಗುತ್ತೆ ಅಂತೇಳಿ. Many a times what happens is people shift their demand. ಜನ ಬೇಡಿಕೆಯನ್ನು ಶಿಫ್ಟ್ ಮಾಡಿದರು ಅಂತ ಹೇಳಿದರೆ ಅಲ್ಲೂ ಕೂಡ ಬೆಲೆಗಳ ಮಟ್ಟ ಕಡಿಮೆ ಆಗೋ ಸಾಧ್ಯತೆಗಳಿರುತ್ತೆ, ರೈಟ್? ಸೊ ಮೇ ಬಿ ಈ ಡಿಮಾಂಡ್ ಭಾಗದಲ್ಲಿ ಬಂದಾಗ ಪ್ರಮುಖವಾಗಿ ನಾವು ಏನು ಹೇಳ್ಬೋದು, ಅಗ್ರಿಗೇಟ್ ಡಿಮಾಂಡ್ ಏನಿದೆ ಇದು ಬಹಳ ಮಹತ್ವದ ಪಾತ್ರವನ್ನು ವಹಿಸುತ್ತೆ, ರೈಟ್? ಆ ಕಾರಣದಿಂದ ನಾವು ಸರಳವಾಗಿ ಹೇಳಬೇಕು ಅಂತ ಹೇಳಿದರೆ ಅಗ್ರಿಗೇಟ್ ಡಿಮಾಂಡ್ದಲ್ಲಿ ಆಗ್ತಕ್ಕಂಥ ಬದಲಾವಣೆಯ ಕಾರಣದಿಂದ ನಾವು ಡಿಫ್ಲೇಷನ್ನ ಕಾಣ್ಬೋದು. ಬದಲಾವಣೆ ಅಂತ ಹೇಳಿದರೆ ಅಗ್ರಿಗೇಟ್ ಡಿಮಾಂಡ್ ಕಡಿಮೆ ಆಗೋದು, ಕಡಿಮೆ ಆಗುವ ಕಾರಣದಿಂದ ನಾವು ಡಿಫ್ಲೇಷನ್ನ ಕಾಣ್ಬೋದು ಅಂತ ಹೇಳ್ತೀನಿ. ಈಗ ಸಪ್ಲೈ ಸೈಡ್ದಿಂದ ನೋಡಿದಾಗ ಇಂಪ್ರೂವ್ಡ್ ಪ್ರೊಡಕ್ಟಿವಿಟಿ ಅಂತ ಹೇಳ್ತೀವಿ. ಇಂಪ್ರೂವ್ಡ್ ಪ್ರೊಡಕ್ಟಿವಿಟಿ ಅಂದರೆ ಸುಧಾರಿತ ಉತ್ಪಾದಕತೆ. ಉತ್ಪಾದನೆ ಹೆಚ್ಚಾದರೆ, ಅತಿ ಹೆಚ್ಚಿಗೆ ಅವಶ್ಯಕತೆಗಿಂತಲೂ ಆರ್ಥಿಕತೆಯಲ್ಲಿ ಹೆಚ್ಚಿನ ಉತ್ಪಾದನೆ ಆಗ್ತಾ ಇತ್ತು ಅಂತ ಹೇಳಿದರೆ, ಅಲ್ಲಿ ಪ್ರೊಡಕ್ಷನ್ ಹೆಚ್ಚಾಯಿತು ಅಂತ ಹೇಳಿದರೆ ಪ್ರೊಡಕ್ಷನ್ ಹೆಚ್ಚಾಯಿತು ಅಂತ ಹೇಳಿದರೆ ಪ್ರೈಸಸ್ ಏನಾಗುತ್ತೆ, ಕಡಿಮೆ ಆಗೋದಕ್ಕೆ ಪ್ರಾರಂಭ ಆಗುತ್ತೆ, ಬೆಲೆಗಳ ಮಟ್ಟ ಕಡಿಮೆ ಆಗೋದಕ್ಕೆ ಪ್ರಾರಂಭ ಆಗುತ್ತೆ, ಹಣ ತನ್ನ ಮೌಲ್ಯವನ್ನು ಪಡೆದುಕೊಳ್ತಾ ಹೋಗುತ್ತೆ. ಬೆಲೆಗಳು ಕಡಿಮೆ ಆಗೋದಕ್ಕೆ ಪ್ರಾರಂಭ ಆಯಿತು ಅಂತ ಹೇಳಿದರೆ ಮತ್ತು ಉತ್ಪಾದಕರಿಗೆ ಲಾಭಗಳು ಕಡಿಮೆ ಹೋಗುತ್ತೆ. ಉತ್ಪಾದಕರಿಗೆ ಲಾಭಗಳು ಕಡಿಮೆ ಆಯಿತು ಅಂತ ಹೇಳಿದರೆ then again it leads to it takes to recession or less investment, unemployment and so many economic problems, right? Next one is technological advancement or technology advance. So ತಂತ್ರಜ್ಞಾನದಲ್ಲಿ ಪ್ರಗತಿಯನ್ನು ಸಾಧಿಸಿದ ಹಾಗೆ ಹೆಚ್ಚಿನ ಉತ್ಪಾದನೆಯನ್ನು ಕಡಿಮೆ ವೆಚ್ಚದಲ್ಲಿ ಮಾಡ್ತಾ ಹೋಗ್ತೀವಿ, ಕಡಿಮೆ ವೆಚ್ಚದಲ್ಲಿ ಹೆಚ್ಚಿನ ಉತ್ಪಾದನೆಯನ್ನು ಮಾಡ್ತಾ ಹೋಗ್ತೀವಿ. ಆವಾಗ ಬೆಲೆಗಳನ್ನು ಕಡಿಮೆ ಮಾಡುವ ಪರಿಸ್ಥಿತಿ ಬರುತ್ತೆ. ಸೊ ಉತ್ಪಾದಕ ಸರಕು ಸೇವೆಗಳ ಉತ್ಪಾದನೆ ಅಧಿಕವಾಗಿ ಉತ್ಪಾದನಾ ವೆಚ್ಚ ಕಡಿಮೆ ಆದ ಕಾರಣದಿಂದ ಹೆಚ್ಚಿಗೆ ಉತ್ಪಾದನೆ ಮಾಡ್ತೀವಿ. ಆ ಉತ್ಪಾದನೆ ಮಾಡಿದ ಪರಿಣಾಮವಾಗಿ ಏನಾಗುತ್ತೆ, ಬೆಲೆಗಳು ಕಡಿಮೆ ಆಗ್ತಾ ಹೋಗುತ್ತೆ. ಈ ಬೆಲೆಗಳು ಕಡಿಮೆ ಆಗ್ತಾ ಹೋಯಿತು ಅಂತ ಹೇಳಿದರೆ ಅದೇ ಸಿಚುವೇಶನ್ನ ನಾವೇನಂತ ಕರಿಬೋದು, ಡಿಫ್ಲೇಷನ್ ಅಂತ ಕರಿಬೋದು, ರೈಟ್? ಮುಂದಿನದಾಗಿ ಎಕ್ಸ್ಚೇಂಜ್ ರೇಟ್ ಅಪ್ರಿಸಿಯೇಷನ್, ವಿನಿಮಯ ದರದಲ್ಲಿ ವೃದ್ಧಿಯನ್ನು ಕಂಡ್ವಿ ಅಥವಾ ಎಕ್ಸ್ಚೇಂಜ್ ರೇಟ್ದಲ್ಲಿ ಏನು ಒಂದು ಅದರ ಮೌಲ್ಯದಲ್ಲಿ ಹೆಚ್ಚಳವನ್ನು ಕಂಡ್ವಿ ಅಂತ ಹೇಳಿದರೆ ಅಲ್ಲೂ ಕೂಡ ನಾವು ಅದು ಕೂಡ ನಮಗೆ ಡಿಫ್ಲೇಷನ್ಗೆ ಕಾರಣ ಆಗತ್ತೆ ಅಂತ ಹೇಳ್ತೀವಿ. ಹೇಗೆ ಈಗ ಎಕ್ಸ್ಚೇಂಜ್ ರೇಟ್ ಹೆಚ್ಚಾಯಿತು ಅಂತ ಹೇಳಿದರೆ, ಎಕ್ಸ್ಚೇಂಜ್ ರೇಟ್ ಅಪ್ರಿಸಿಯೇಟ್ ಆಯಿತು ಅಂತ ಹೇಳಿದರೆ ಆವಾಗ ನಮ್ಮ ದೇಶದ ಸರಕುಗಳ ಬೆಲೆಗಳು ಕಡಿಮೆ ಆಗ್ತಾ ಹೋಗುತ್ತೆ.
ಸೊ ಬೆಲೆ ಕಡಿಮೆ ಆಯಿತು ಅಂತ ಹೇಳಿದರೆ ಅದು ಡಿಫ್ಲೇಷನ್ಗೆ ಎಡೆ ಮಾಡಿಕೊಡತ್ತೆ. ಮುಂದಿನದಾಗಿ very low cost low cost labour, ಬಹಳ ಕಡಿಮೆ ವೆಚ್ಚದ ಕಾರ್ಮಿಕರಿದ್ದರು ಅಂತ ಹೇಳಿದರೆ ಆ ಕಾರ್ಮಿಕರಿಗೆ ಹೋಗ್ತಕ್ಕಂಥ ಆದಾಯ ಕೂಡ ಏನಿರುತ್ತೆ, ಕಡಿಮೆ ಇರುತ್ತೆ. ಅವರಿಗೆ ಆದಾಯ ಕಡಿಮೆ ಹೋಗ್ತಾ ಇತ್ತು ಅಂತ ಹೇಳಿದರೆ ಅವರು ವೆಚ್ಚ ಮಾಡ್ತಕ್ಕಂಥ ಪ್ರಮಾಣ ಕೂಡ ಕಡಿಮೆ ಇರುತ್ತೆ. ಹೀಗಾಗಿ ಎಲ್ಲ ಸರಕುಗಳ ಬೆಲೆಗಳ ಮಟ್ಟವನ್ನು ಕಡಿಮೆ ಮಾಡಬೇಕಾಗತ್ತೆ. ಅವರಿಗೆ ಬೇಕಾದಂಥ ಬೆ ಮ ಅವರಿಗೆ ಇರ್ತಕ್ಕಂಥ ಆದಾಯ ಮಟ್ಟದಲ್ಲಿ ಸರಕುಗಳನ್ನ ಅವ್ರು ಪಡ್ಕೋಬೇಕು ಅಂತ ಹೇಳಿದರೆ ಸೊ ಬೆಲೆಗಳನ್ನು ಏನು ಅವ್ರ ಲೆವೆಲ್ಲಿಗೆ, ಅಂದರೆ ಅವ್ರು ಕಡಿಮೆ ಆದಾಯ ಇತ್ತು ಅಂತ ಹೇಳಿದರೆ ಜನರ ಆದಾಯ ಕಡಿಮೆ ಇದ್ದಾಗ ಅವರು ಯಾವ ಬೆಲೆಯನ್ನು ಕೊಟ್ಟು ತೊಗೋಬೋದು ಅನ್ನೋ ಬೆಲೆಗೆ ನಾವು ಸರಕುಗಳ ಬೆಲೆಗಳನ್ನ ನಿರ್ ನಿರ್ಧಾರ ಮಾಡಬೇಕಾಗತ್ತೆ. ಇಲ್ಲಿ ಕಡಿಮೆ ವೆಚ್ಚದ ಶ್ರಮ ಲಭ್ಯ ಇದ್ದಾಗ ಉತ್ಪಾದಕರು ಏನು ಮಾಡ್ತಾರೆ, ಹೆಚ್ಚಿನ ಶ್ರಮವನ್ನು ಬಳಕೆ ಮಾಡಿಕೊಂಡು ಹೆಚ್ಚಿನ ಉತ್ಪಾದನೆಯನ್ನು ಕೈಗೊಳ್ತಾರೆ. ಇನ್ನೊಂದು ರೀತಿಯಲ್ಲಿ ಹೇಳ್ತಾ ಇದ್ದೀನಿ ನಾನು, ಲೋ ಕಾಸ್ಟ್ ಆಫ್ ಲೇಬರ್ ಅಂದರೆ ಕಡಿಮೆ ವೆಚ್ಚದಲ್ಲಿ ಕಾರ್ಮಿಕರು ಲಭ್ಯ ಇದ್ದಾಗ ಹೆಚ್ಚಿನ ಕಾರ್ಮಿಕರನ್ನ ನೇಮಕ ಮಾಡಿಕೊಂಡು ಅತ್ಯಧಿಕ ಉತ್ಪಾದನೆಯನ್ನು ಮಾಡ್ತಾರೆ ಮತ್ತು ವಸ್ತುಗಳನ್ನು ಹೆಚ್ಚಿಗೆ ಉತ್ಪಾದನೆ ಮಾಡ್ತಾರೆ. ಆದರೆ ಈ ಉತ್ಪಾದನೆ ಮಾಡಿರ್ತಕ್ಕಂತಹ ಸರಕುಗಳಿಗೆ ಬೇಡಿಕೆ ಎಲ್ಲಿಂದ ಬರಬೇಕು ಮತ್ತು ಕ್ರಾ ಕಾರ್ಮಿಕ ವರ್ಗದಿಂದ ಬರಬೇಕು ಅಥವಾ ಬೇರೆ ವರ್ಗದಿಂದ ಕೂಡ ಬರುತ್ತೆ. ಆದರೆ ಕಾರ್ಮಿಕ ವರ್ಗ ದೊಡ್ಡ ವರ್ಗ ಆಗಿರೋದ್ರಿಂದ ಇವರಿಂದ ಬೇಡಿಕೆ ಬರಬೇಕು. ಸೊ ಆ ಬೇಡಿಕೆ ಹೆಚ್ಚಿಗೆ ಬರೋದಿಲ್ಲ. ಅಲ್ಟಿಮೇಟಾಗಿ ಉತ್ಪಾದಕರು ಏನು ಮಾಡಬೇಕಾಗತ್ತೆ, ಈ ಸರಕುಗಳ ಬೆಲೆಗಳನ್ನು ಕಡಿಮೆ ಮಾಡಬೇಕಾಗತ್ತೆ, ರೈಟ್. ಸೊ ಡಿಮಾಂಡ್ ಸೈಡ್ ಆಗಲಿ ಸಪ್ಲೈ ಸೈಡ್ ಆಗಲಿ, ಸಪ್ಲೈ ಸೈಡ್ ಅಂತ ಹೇಳಿದಾಗ ಉತ್ಪಾದಕತೆ ಹೆಚ್ಚಾಗಿ ಬೆಲೆಗಳು ಕಡಿಮೆ ಆಗ್ತಕ್ಕಂಥ ಒಂದು ಸನ್ನಿವೇಶವನ್ನು ನೋಡ್ತಾ ಇದ್ದೀವಿ. ಡಿಮಾಂಡ್ ಸೈಡ್ ನೋಡಿದಾಗ ಬೇಡಿಕೆ ಕಡಿಮೆಯಾಗಿ ಬೆಲೆಗಳು ಕಡಿಮೆ ಆಗ್ತಕ್ಕಂಥ ಒಂದು ಸನ್ನಿವೇಶವನ್ನು ನೋಡ್ತೀವಿ. ಸೊ ಇವೆರಡೂ ಕಾರಣಗಳಿಂದ ನಾವು ಆರ್ಥಿಕತೆಯಲ್ಲಿ ಡಿಫ್ಲೇಷನನ್ನು ಕಾಣ್ಬೋದು. ಇದನ್ನು ಮೀರಿ ಇನ್ನೂ ಹೆಚ್ಚಿನ ಕಾರಣಗಳಿವೆ, ರೈಟ್. ಇನ್ನೂ ಹೆಚ್ಚಿನ ಕಾರಣಗಳಿವೆ. ಆರ್ಥಿಕ ಸಮಸ್ಯೆಗಳು, ಇನ್ನೂ ಹಲವಾರು ಆರ್ಥಿಕ ಸಮಸ್ಯೆಗಳಾಗಲಿ, ರಾಜಕೀಯ ಸಮಸ್ಯೆಗಳಾಗಲಿ ಮತ್ತು ಏನು ನೈಸರ್ಗಿಕ ವಿಕೋಪಗಳಾಗಲಿ, ಆಮೇಲೆ ಜಿಯೋಗ್ರಫಿಕಲ್ ಪ್ರಾಬ್ಲಮ್ಸ್ ಆಗಲಿ, ಇಂಥ ಹಲವಾರು ಕಾರಣಗಳಿಂದ ಕೂಡ ನಾವು ಡಿಫ್ಲೇಷನ್ ಆಗುವುದನ್ನು ಕಾಣ್ಬೋದು, ರೈಟ್. ಇದಿಷ್ಟು ಡಿಫ್ಲೇಷನ್ದ ಅರ್ಥ ಮತ್ತು ಡಿಫ್ಲೇಷನ್ಗೆ ಸಂಬಂಧಪಟ್ಟಂಥ ಅಥವಾ ಡಿಫ್ಲೇಷನ್ಗೆ ಕಾರಣವಾಗ್ತಕ್ಕಂಥ ಅಂಶಗಳು. ಮುಂದಿನ ಒಂದು ಕ್ಲಾಸ್ನಲ್ಲಿ ನಾವು ಇಫೆಕ್ಟ್ಸ್ ಆಫ್ ಡಿಫ್ಲೇಷನ್ ಕುರಿತು ನೋಡೋಣ, ಕುಗ್ಗು ಪ್ರಸರಣದ ಪರಿಣಾಮಗಳೇನಾಗತ್ತೆ ಅಂಥೇಳಿ. Okay, so this is end of our first session of third topic, sorry, fifth session of our third topic, that is meaning and causes of deflation. Thank you.